ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಆರೋಗ್ಯದ ಬಗ್ಗೆ ಇರುವ 10 ತಪ್ಪು ಕಲ್ಪನೆಯನ್ನು ಹೇಳ್ತೇನೆ ಮತ್ತು ಅದರ ಸತ್ಯ ಏನು ಅಂತ ಹೇಳ್ತೇನೆ. ಮೊದಲನೇದು, ದಿನ 8 ಲೋಟ ನೀರು ಕುಡಿಬೇಕು. ನೀರಿನ ಅಗತ್ಯ ಕಾಲ, ಎಷ್ಟು ಕೆಲಸ ಮಾಡಿದ್ದೀರಿ, ನಿಮ್ಮ ಆಹಾರ ಮತ್ತು ಕಾಯಿಲೆಯ ಮೇಲೆ ಡಿಪೆಂಡ್ ಆಗ್ತದೆ. ನಿಮ್ಮ ದೇಹಕ್ಕೆ ಎಷ್ಟು ನೀರು ಬೇಕಂತ ನಿಮಗೆ ನಿಮ್ಮ ಬಾಯಾರಿಕೆಯಿಂದ ಮತ್ತು ನಿಮ್ಮ ಮೂತ್ರದ ಬಣ್ಣದಿಂದ ತಿಳಿಬಹುದು. ಎರಡನೇದು, ಜ್ವರ ಅಪಾಯಕಾರಿ, ಅದನ್ನು ಬೇಗ ಕಮ್ಮಿ ಮಾಡಬೇಕು. ಸ್ವಲ್ಪ ಜ್ವರ ಬಂದರೂ ಜನರು ಗಾಬರಿ ಆಗ್ತಾರೆ. ಆದರೆ ಸ್ವಲ್ಪ ಜ್ವರ ನಿಮ್ಮ ದೇಹದ ನ್ಯಾಚುರಲ್ ಡಿಫೆನ್ಸ್. ದೇಹದಲ್ಲಿ ಇರುವಂತಹ ಇನ್ಫೆಕ್ಷನನ್ನು ಹೊರಗೆ ಹಾಕಲಿಕ್ಕೆ ದೇಹವು ತಾಪಮಾನವನ್ನು ಸ್ವಲ್ಪ ಜಾಸ್ತಿ ಮಾಡ್ತದೆ. ಹಾಗಾಗಿ ಸ್ವಲ್ಪ ಜ್ವರ ಬಂದರೆ ಸಹಜ ಮತ್ತು ದೇಹಕ್ಕೆ ಒಳ್ಳೆಯದು, ಯಾಕಂದರೆ ಅದು ಇನ್ಫೆಕ್ಷನನ್ನು ಹೊರಗೆ ಹಾಕ್ತದೆ. ಅದಕ್ಕೋಸ್ಕರ ನಿಮಗೆ ತುಂಬ ಜಾಸ್ತಿ ಜ್ವರ ಇದ್ದರೆ ಅಥವಾ ಕನ್ಸಿಸ್ಟೆಂಟ್ ಆಗಿ, ಅಂದರೆ ತುಂಬ ದಿನಗಳ ಕಾಲ ಜ್ವರ ಹಾಗೇ ಇದ್ದರೆ ಮಾತ್ರ ನೀವು ಅದನ್ನು ಕಮ್ಮಿ ಮಾಡಬೇಕು. ಇಲ್ದಿದ್ರೆ ಸ್ವಲ್ಪ ಜ್ವರ ಇದ್ದರೆ ಸ್ವಲ್ಪ ನೀವು ಆರಾಮ ಮಾಡಿದರೆ ಮತ್ತು ಒಳ್ಳೆ ನೀರು ಕುಡಿದ್ರೆ ಅದು ತನ್ನಷ್ಟಕ್ಕೆ ಸರಿ ಆಗ್ತದೆ. ಮೂರನೇದು, ಒಳ್ಳೆ ಆರೋಗ್ಯಕ್ಕೆ ಸಪ್ಲಿಮೆಂಟ್ಸ್ ತಿನ್ನಬೇಕು. ನಮ್ಮ ದೇಹಕ್ಕೆ ನ್ಯೂಟ್ರಿಯೆಂಟ್ಸ್ ನಮ್ಮ ಆಹಾರದಿಂದ ಸಿಗ್ತದೆ. ಆದರೆ ಆ ನ್ಯೂಟ್ರಿಯೆಂಟ್ಸ್ ದೇಹದಲ್ಲಿ ಕಮ್ಮಿ ಆದರೆ ಮಾತ್ರ ನಾವು ಸಪ್ಲಿಮೆಂಟ್ ತಗೊಳ್ಬೇಕು. ಸುಮ್ಮ ಸುಮ್ಮನೆ ಸಪ್ಲಿಮೆಂಟ್ ತಗೊಳ್ಳಿಕ್ಕೆ ಹೋಗಬಾರ್ದು, ಯಾಕಂದರೆ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ದೇಹದಲ್ಲಿ ಇದ್ದರೂ ಕೂಡ ಅದು ದೇಹಕ್ಕೆ ಒಳ್ಳೆಯದಲ್ಲ. ನಾಲ್ಕನೇದು, ನ್ಯಾಚುರಲ್ ಅಂದರೆ ಸೇಫ್. ಈಗ ಯಾವುದೇ ವಸ್ತು ನ್ಯಾಚುರಲ್ ಅಥವಾ ಹರ್ಬಲ್ ಆಗಿ ಇದೆ ಅಂತ ಹೇಳುವಾಗ ಅದು ಸೇಫ್ ಅಂತ ಅಲ್ಲ. ಅದರಿಂದ ಕೂಡ ನಿಮಗೆ ಸೈಡ್ ಎಫೆಕ್ಟ್ ಬರ್ಬೋದು ಅಥವಾ ಏನಾದರೂ ಅಲರ್ಜಿಕ್ ರಿಯಾಕ್ಷನ್ ಆಗ್ಬೋದು. ಆದ್ದರಿಂದ ನೀವು ಏನು ತಗೊಳ್ಳೋದಿದ್ರೂ ನಿಮ್ಮ ಡಾಕ್ಟ್ರನ್ನು ಅಥವಾ ಅದರ ಬಗ್ಗೆ ಯಾರಿಗೆ ಜಾಸ್ತಿ ಗೊತ್ತಿದೆ ಅಂಥವರನ್ನು ಕೇಳಿ ತಗೊಳ್ಬೇಕು. ಐದನೇದು, ಸಕ್ಕರೆಯಿಂದ ಡಯಾಬಿಟಿಸ್ ಆಗ್ತದೆ. ಸಕ್ಕರೆ ಒಂದೇ ಡಯಾಬಿಟಿಸಿಗೆ ಕಾರಣ ಅಲ್ಲ, ಡಯಾಬಿಟಿಸಿಗೆ ಬೇರೆ ಹಲವಾರು ಕಾರಣ ಇರ್ತದೆ. ಅದು ಲೈಫ್ ಸ್ಟೈಲ್, ಕುಟುಂಬದ ಇತಿಹಾಸ, ಸ್ಟ್ರೆಸ್ ಅಥವಾ ಕಮ್ಮಿ ನಿದ್ದೆ, ಇದೆಲ್ಲ ಇದ್ದರೆ ಡಯಾಬಿಟಿಸ್ ಆಗ್ತದೆ. ಬರೀ ಸಕ್ಕರೆ ತಿಂದರೆ ಮಾತ್ರ ಡಯಾಬಿಟಿಸ್ ಆಗ್ತದೆ ಅಂತ ಅಲ್ಲ. ಆರನೇದು, ಲಕ್ಷಣ ಇಲ್ಲದಿದ್ದರೆ ಹೆಲ್ತ್ ಚೆಕಪ್ ಮಾಡೋದು ಬೇಡ. ಇದು ತುಂಬ ಸಾಮಾನ್ಯ. ಜನರು ಹೇಳ್ತಾರೆ, ನನಗೆ ಏನು ಲಕ್ಷಣ ಇಲ್ಲ, ನಾನು ಯಾಕೆ ಹೆಲ್ತ್ ಚೆಕಪ್ ಮಾಡಬೇಕು ಅಂತ. ಆದರೆ ತುಂಬ ರೋಗ ಅದು ಶುರುವಾಗುವಾಗ ಅದರಲ್ಲಿ ಯಾವುದೇ ಥರದ ಲಕ್ಷಣ ಇರುವುದಿಲ್ಲ. ಆದ್ದರಿಂದ ನಾವು ಆಗಾಗ ಹೆಲ್ತ್ ಚೆಕಪ್ ಮಾಡ್ತಾ ಇದ್ದರೆ ನಮಗೇನಾದರೂ ರೋಗ ಇದ್ದರೂ ಕೂಡ ನಮಗೆ ಬೇಗ ಅದನ್ನು ಕಂಡುಹಿಡಿಬೋದು ಮತ್ತು ಬೇಗ ಅದನ್ನು ಟ್ರೀಟ್ ಮಾಡ್ಬೋದು. ಏಳನೇದು, ಕೊಬ್ಬು ಇಲ್ಲದ ಆಹಾರ ಅಂದರೆ ಫ್ಯಾಟ್ ಫ್ರೀ ಫುಡ್ ಒಳ್ಳೆಯದು. ಈಗ ಒಂದು ಆಹಾರದಲ್ಲಿ ಕೊಬ್ಬನ್ನು ತೆಗೆದ್ರೆ, ಅಂದರೆ ಫ್ಯಾಟನ್ನು ತೆಗೆದ್ರೆ ಅದಕ್ಕೆ ಅವರು ಸಕ್ಕರೆ ಮತ್ತು ಎಡಿಟಿವ್ಸನ್ನು ಹಾಕ್ತಾರೆ ರುಚಿಗೋಸ್ಕರ. ಆದ್ದರಿಂದ ನ್ಯಾಚುರಲ್ ಫ್ಯಾಟ್ ನಿಯಮಿತ ರೂಪದಲ್ಲಿ ತಿಂದರೆ ಅದು ಒಳ್ಳೆಯದು ದೇಹಕ್ಕೆ. ಎಂಟನೇದು, ಎಲ್ಲ ಕಾರ್ಬ್ಸ್ ಒಳ್ಳೆಯದಲ್ಲ. ಹೋಲ್ ಗ್ರೈನ್, ಹಣ್ಣು, ತರಕಾರಿ, ಕಿರುಧಾನ್ಯ ಇವೆಲ್ಲ ಹೆಲ್ದಿ ಕಾರ್ಬ್ಸ್. ರಿಫೈನ್ಡ್ ಕಾರ್ಬ್ಸ್ ಮಾತ್ರ ದೇಹಕ್ಕೆ ಒಳ್ಳೆಯದಲ್ಲ.
ಒಂಬತ್ತನೇದು, ಎಕ್ಸಸೈಸ್ ಮಾಡಿದರೆ ಏನು ಬೇಕಾದರೂ ತಿನ್ಬೋದು. ಫಿಟ್ನೆಸ್ಸಿಗೆ ಅಥವಾ ತೂಕ ಕಮ್ಮಿ ಮಾಡಲಿಕ್ಕೆ ಎಕ್ಸಸೈಸ್ ಎಷ್ಟು ಮುಖ್ಯವೋ ಅದಕ್ಕಿಂತ ಜಾಸ್ತಿ ನೀವು ಏನು ತಿಂತೀರಾ ಅಂದರೆ ನಿಮ್ಮ ಆಹಾರ ಇನ್ನೂ ಜಾಸ್ತಿ ಮುಖ್ಯ. ಆದ್ದರಿಂದ ಬರೀ ಎಕ್ಸಸೈಸ್ ಮಾಡಿ ಎಲ್ಲ ತಿಂದರೆ ಏನು ಪ್ರಯೋಜನ ಇರುವುದಿಲ್ಲ. ಎಕ್ಸಸೈಸ್ ಒಟ್ಟಿಗೆ ನೀವು ಸರಿಯಾದ ಆಹಾರವನ್ನು ಕೂಡ ತಿನ್ನಬೇಕು. 10ನೇದು, ಪೀರಿಯಡ್ಸ್ ಇರುವಾಗ ಮಹಿಳೆಯರು ವ್ಯಾಯಾಮ ಮಾಡಬಾರ್ದು. ಹಗುರ ಅಥವಾ ಮಧ್ಯಮ ತೀವ್ರತೆಯ ವ್ಯಾಯಾಮ ಮಾಡಿದರೆ ಹೊಟ್ಟೆ ನೋವು ಕಮ್ಮಿ ಆಗ್ತದೆ, ಮೂಡ್ ಒಳ್ಳೆಯದಿರ್ತದೆ ಮತ್ತು ಹಾರ್ಮೋನ್ಗಳು ಕೂಡ ಸ್ವಲ್ಪ ಸ್ಟೆಬಿಲೈಸ್ ಆಗ್ತದೆ. ಇವು ಕೆಲವು ಸಾಮಾನ್ಯ ಆರೋಗ್ಯದ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮಗೆ ಹೋಮಿಯೋಪತಿ ಮದ್ದು ಬೇಕಂತ ಇದ್ದರೆ ನಾನು ಆನ್ಲೈನ್ ಕನ್ಸಲ್ಟೇಷನ್ ಮಾಡ್ತಾ ಇದ್ದೇನೆ. ಇದರ ಬಗ್ಗೆ ಜಾಸ್ತಿ ತಿಳಿಲಿಕ್ಕೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ. ನಾನು ನಿಮಗೆ ಇನ್ನೊಂದು ವಿಡಿಯೋಲಿ ಸಿಗ್ತೇನೆ. ನಮಸ್ಕಾರ.